ಪಾಣಾಜೆಯ ಜಾಂಬ್ರಿ ಪರಿಸರದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದ್ದು, ಗಡಿಗ್ರಾಮ ಬೆಲ್ಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೇರಳ ಅರಣ್ಯ ಇಲಾಖೆಯವರು ಚಿರತೆ ಬಿಟ್ಟಿರುವಂತಹ ಶಂಕೆ ವ್ಯಕ್ತವಾಗಿದೆ. ಜನ ಭಯಭೀತರಾಗಿದ್ದರೆ ತಕ್ಷಣ ಸೂಕ್ತ ವ್ಯವಸ್ಥೆಯನ್ನ ಮಾಡಿ ಹೆಚ್ಚುವರಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿ ಬೋನು ಹಾಕಿ ಚಿರತೆ ಹಿಡಿಯಿರಿ. ಕೇರಳದವರು ಬಿಟ್ಟಿದ್ದು ಹೌದಾದ್ರೆ ಅದೇ ಚಿರತೆಯನ್ನ ಹಿಡಿದು ಅವರ ಕಚೇರಿಯ ಮುಂದೆ ಬಿಡಿ ಅಂತ ಅರಣ್ಯ ಇಲಾಖೆಗೆ ಶಾಸಕ ಅಶೋಕ್ ರೈ ಅವರು ಖಡಕ್ಕಾದ ಸೂಚನೆಯನ್ನ ನೀಡಿದ್ದಾರೆ.
ಇಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಬೆಲ್ಲೂರಲ್ಲಿಯಾ?
ಬೆಳ್ಳೂರು ಬೆಳ್ಳೂರು ವಿಲೇಜ್ ಗ್ರಾಮ ಪಂಚಾಯತ್ ಬರ್ತದೆ.
ಸ್ಪೀಕರಲ್ಲಿ. ಹಾಂ
ಈ ನಮ್ಮ ಕಿನ್ನಿಂಗಾರಲ್ಲಿ ಇದೆಯಲ್ಲ ಸರ್, ಅದೇ ಅದೇ ಸರ್.
ಹಾಂ ಗಾಡಿ.
ನಿನ್ನೆ ನೈಟ್ ಕ್ಯಾಮ್ರಾ ಚೆಕ್ ಮಾಡ್ಬೇಕು. ಇದರಲ್ಲಿ ನಮ್ಮ ಕಾಟುಕುಕ್ಕೆಗೆ ಹೋಗುವಲ್ಲಿ ಒಂದು ವೈನ್ ಶಾಪ್ ಇದೆಯಲ್ಲ ಸರ್, ಮಧ್ಯದ ಅಂತ ಆ ಕ್ಯಾಮ್ರಾದಲ್ಲಿ ಅವ್ರದ್ದು ಬೆಳಿಗ್ಗೆ ಗಾಡಿ ಈ ಕಡೆ ಪಾಸ್ ಆಗಿದೆ ಸರ್.
ಹಾಂ ಹಾಂ ಹಾಂ
ಅದಕ್ಕೆ ನಮ್ಮವರಿಗೆ ನಮ್ಮ ಜಾಂಬ್ರಿ ಹತ್ರ ಒಂದು ಭಟ್ರ ಮನೆಗೆ ಹೋಗುವಲ್ಲಿ ಒಂದು ಸಿ ಸಿ ಟಿವಿ ಇದೆ ಸರ್, ಅವ್ರ ಮನೆದು.
ಹಾಂ
ಅದನ್ನು ಮತ್ತು ಆರ್ಲಪದವು ಸೊಸೈಟಿ ಹತ್ರ ಎರಡು ಸಿ ಸಿ ಟಿವಿ ಇದೆ.
ಹ್ಞೂ
ಅದೆರಡು ಚೆಕ್ ಮಾಡ್ಲಿಕ್ಕೆ ಹೇಳಿದೆ ಸರ್. ನೀವು ಹೇಳಿ ಚೆಕ್ ಮಾಡಿ ಹೇಳಿ.
ಚೆಕ್ ಮಾಡಿ, ಏನು ರಿಪೋರ್ಟ್ ಮಾಡಿ, ಏನಿದೆ ಅಂತ ಅಂತ ಎಲ್ಲಿ ಬಿಟ್ಟಿದ್ದಾರೆ, ಏನು ಬಿಟ್ಟಿದ್ದಾರೆ.
ಆಯ್ತು ಆಯ್ತು ಆಯ್ತು.
ಬೈ ಚಾನ್ಸ್ ಇಲ್ಲದ್ರಲ್ಲಿ ಬೋನಾದರೂ ಇಡಬೇಕಲ್ಲ.
ಹೌದೌದು ಸರ್. ಇಲ್ಲ, ನಮ್ದು ಬೋರ್ಡ್ ರೆಡಿ ಇದೆ.
ಬೋನು ಇಟ್ಟು ಅದನ್ನು ಹಿಡಿದು ಅವರ ಆಫೀಸ್ ಎದುರುಗಡೆ ಬಿಟ್ಟು ಬನ್ನಿ.
ಹಾಗೆ ಹಾಗೆ ಮಾಡ್ತೇವೆ ಸರ್. ಅವರಿಗೆ ನಾನು ಕೇಳಿದಾಗ ಅವ್ರು ಹೇಳಿದ್ದಾರೆ ಕರ್ನಾಟಕದಲ್ಲಿ ಬಿಟ್ಟಿಲ್ಲ.
ಎಲ್ಲಾದರೂ ಇಲ್ಲಿ ಬಿಟ್ಟಿದ್ರೆ ಅದನ್ನು ಹಿಡಿದ್ರೆ ಅವರ ಆಫೀಸ್ ಎದುರುಗಡೆ ಬಿಟ್ಟು ಬರಬೇಕು.
ಸರಿ ಸರ್, ಸರಿ ಸರ್. ಆಯ್ತು ಆಯ್ತು, ಶೂರ್ ಸರ್, ಆಯ್ತು ಆಯ್ತು.
ಅವ್ರು ಹೇಳಬೇಕಲ್ಲ, ಈಗ ಪ್ರಾಣಿಗಳಿಗೆ ತೊಂದರೆ ಕೊಡೋದಲ್ಲ ಅವರು.
ಹೌದು ಹೌದು ಸರ್. ನಮಗೆ ಅವರು ಅಟ್ಲೀಸ್ಟ್ ಒಂದು ಇನ್ಫಾರ್ಮ್ ಕೂಡ ಮಾಡಿರೋದು ಏನೇ ಗೊತ್ತೇ ಇಲ್ಲ ಸರ್.
ಹ್ಞೂ ನೀವು ಅಲ್ಲಿ ಸ್ವಲ್ಪ ಗಾರ್ಡೆಲ್ಲ ಹಾಕಿ, ಪೊಲೀಸು ನಿಮ್ಮ ಫಾರೆಸ್ಟ್ನವರೆಲ್ಲ ಗಾರ್ಡ್ ಹಾಕಿ
ಹಾಂ ಹಾಂ ಹೇಳಿದೆ ಸರ್ ನಮ್ಮ. ಎಸ್ ಎಸ್ ಸರ್.
ಹಾಕಿ ಅಲ್ಲಿ ಪ್ರಿಕಾಷನ್ ತಗೋಬೇಕು.
ಸರಿ ಸರ್, ಸರಿ ಸರ್.
ಗ್ರಾಮಸ್ಥರೆಲ್ಲ ಹೆದರಿದ್ದಾರೆ, ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ ಹೆದರ್ತಾರೆ.
ಹೌದೌದು ಸರ್. ಆಯ್ತು ಆಯ್ತು
ಸೊ ಪ್ರಿಕಾಷನ್ ತಗೊಳ್ಳಿ, ಸ್ವಲ್ಪ ಗಾರ್ಡ್ ಜಾಸ್ತಿ ಹಾಕಿ ಅಲ್ಲಿಗೆ, ಅಬ್ಸರ್ವೇಷನ್ ಇರಲಿ.
ಆಯ್ತು ಆಯ್ತು. ಸರಿ ಸರ್.
ನಿಮ್ಮ ಫಾರೆಸ್ಟ್ ಜೀಪುಗಳು ಒಂದೆರಡು ಸಲ ಹೋಗಬೇಕಿಲ್ಲ, ಜನ ಹೆದರು ಬಿಡ್ತಾರೆ, ಏನು ಮಾಡಿಲ್ಲ ಅಂತ ಆಗ್ತದೆ.
ಇಲ್ಲ ಸರ್, ಹೌದು, ಇಲ್ಲ ನೈಟ್.
ಒಂದು ಬೋನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ ಬೈ ಚಾನ್ಸ್ ಇದ್ದ.
ಆಯ್ತು ಆಯ್ತು ಸರ್. ರೆಡಿ ಇದೆ, ರೆಡಿ ರೆಡಿ ಇದೆ ಸರ್.
ಹಾಂ, ಅದೇ ಅದೇ ಅಲ್ಲಿ ಏನಾದರೂ ಆ ಏರಿಯಾದಲ್ಲಿ ಇದು ಬಂದರೆ ಅಲ್ಲಿ ಹಿಡೀಲಿಕ್ಕೆ ಟ್ರೈ ಮಾಡಬೇಕು.
ಆಯ್ತು ಆಯ್ತು ಸರ್, ಮಾಡ್ತೀವಿ ಸರ್.
ಓಕೆ.
Thank you.